ದೆಹಲಿ ಅಂಗಳಕ್ಕೆ ಚಿನ್ನಸ್ವಾಮಿ ಕಾಲ್ತುಳಿತ ಪ್ರಕರಣ ಹೋಗಿದೆ. ನಾಳೆ ಬೆಳಗ್ಗೆ ಏಳು ಗಂಟೆಗೆ ಸಿಎಂ ದೆಹಲಿ ಪ್ರಯಾಣ ಬೆಳೆಸೋರಿದ್ದಾರೆ. ನಾಳೆ ಸಂಜೆ ಐದು ಗಂಟೆಗೆ ದೆಹಲಿಯಿಂದ ಅವರು ವಾಪಸ್ ಆಗ್ತಾರೆ. ವರಿಷ್ಠರಿಗೆ ಕಾಲ್ತುಳಿತದ ಮಾಹಿತಿನ ಸಿಎಂ ಕೊಡೋರಿದ್ದಾರೆ. ಯಾವಾಗ ದೇಶದಾದ್ಯಂತ ಇದು ಸುದ್ದಿ ಆಯ್ತೋ ವರಿಷ್ಠರು ಸಹಜವಾಗೇ ಗರಂ ಆಗಿದ್ರು. ತಕ್ಷಣದ ಕ್ರಮ ಏನಾದ್ರೂ ತೆಗೆದುಕೊಳ್ಳಿ ಅಂತ ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹಾಕಲಾಯಿತು. ಅದಾದ ಕೆಲವೇ ಹೊತ್ತಿನಲ್ಲಿ ಅಮಾನತು ಪ್ರಕರಣ ಮತ್ತು ದೂರು ದಾಖಲಾತಿ ಪ್ರಕರಣಗಳಾದವು. ಈಗ ಮುಖತಃ ಭೇಟಿಯಾಗಿ, ಮುಖಾಮುಖಿ ಭೇಟಿಯಾಗಿ ಆವತ್ತು ಏನಾಯಿತು ಅನ್ನೋದರ ಬಗ್ಗೆ ರಾಹುಲ್ ಗಾಂಧಿಯನ್ನ ಭೇಟಿಯಾಗಿ ಮಾಹಿತಿ ಕೊಡೋರಿದ್ದಾರೆ. ಸಿಎಂ, ಡಿಸಿಎಂ ಈಗಾಗಲೇ ಸಿದ್ಧತೆಗಳನ್ನ ನಡೆಸ್ಕೊಂಡಿದ್ದಾರೆ. ಡಿಸಿಎಂ ಡಿ ಕೆ ಶಿವಕುಮಾರ್ ಈಗಾಗಲೇ ದೆಹಲಿಯಲ್ಲೇ ಬೀಡುಬಿಟ್ಟಿದ್ದಾರೆ. ಸಿಎಂ ನಾಳೆ ಹೋಗೋರಿದ್ದಾರೆ. ಬೆಳಗ್ಗೆ ಏಳು ಗಂಟೆ ಫ್ಲೈಟಿಗೆ ಹೋಗಿ ವಾಪಸ್ ಐದು ಗಂಟೆಗೆ ಕರ್ನಾಟಕಕ್ಕೆ ಬರ್ತಾರೆ. ದೆಹಲಿ ನಾಯಕರನ್ನ ಭೇಟಿಯಾಗಿ ಆವತ್ತು ಏನಾಯ್ತು ಅನ್ನೋದರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡೋರಿದ್ದಾರೆ, ಮಾಹಿತಿ ಕೊಡೋರಿದ್ದಾರೆ. ಯಾಕಾಯ್ತು, ಯಾರಿಂದಾಯ್ತು ಅಂತ ಇವರೇನ್ ವರದಿಯನ್ನ ರೆಡಿ ಮಾಡಿಟ್ಕೊಂಡಿದಾರಲ್ಲ ಅದನ್ನ ಹೈಕಮಾಂಡ್ಗೆ ಕೊಡೋರಿದ್ದಾರೆ. ಕಾಂಗ್ರೆಸ್ಗೆ ಈ ಕಾಲ್ತುಳಿತ ಪ್ರಕರಣ ಅತಿ ದೊಡ್ಡ ಮುಜುಗರ ತಂದಿಟ್ಟಿದೆ. ದಿಲ್ಲಿಗೆ ತೆರಳೋ ಮುನ್ನವೇ ಸಿದ್ದರಾಮಯ್ಯ ಮೀಟಿಂಗ್ ಮಾಡಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಮಹತ್ವದ ಸಭೆ ಸೇರೋರಿದ್ದಾರೆ, ಮೀಟಿಂಗ್ ಮಾಡೋರಿದ್ದಾರೆ. ಆ ಮೀಟಿಂಗ್ ನಲ್ಲಿ ಸಚಿವ ಪರಮೇಶ್ವರ್, ಎಚ್ ಕೆ ಪಾಟೀಲ್ ಭಾಗಿಯಾಗ್ತಾರೆ. ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಕೂಡ ಭಾಗಿಯಾಗೋರಿದ್ದಾರೆ. ಐದೂವರೆಗೆ ಐದು ಮೂವತ್ತಕ್ಕೆ ಈ ಮೀಟಿಂಗ್ ನಡೆಯುತ್ತೆ. ನಾಳೆ ಬೆಳಗ್ಗೆ ಏಳು ಗಂಟೆಗೆ ದೆಹಲಿಗೆ ಹೊರಡೋರಿದ್ದಾರೆ ಸಿಎಂ. ಅದಕ್ಕೂ ಮುಂಚೆ ಅಧಿಕಾರಿಗಳು ಸಚಿವರ ಒಂದು ಸಭೆ ನಡೆಸ್ತಾರೆ. ಮುಖ್ಯ ಕಾರ್ಯದರ್ಶಿ ವಿರುದ್ಧನೂ ಕ್ರಮ ಆಗತ್ತಾ? D P A R ಕಾರ್ಯದರ್ಶಿ ವಿರುದ್ಧವೂ ಕ್ರಮ ಆಗತ್ತಾ? ಇಬ್ಬರು ಅಧಿಕಾರಿಗಳಿಗೆ ಕಡ್ಡಾಯ ರಜೆ ಶಿಕ್ಷೆ ಏನಾದ್ರೂ ಕೊಡ್ತಾರಾ? ಈಗ ಸರ್ಕಾರ ತನ್ನ ಮೇಲಿನ ಆರೋಪವನ್ನ K S C A, R C B police ಅಧಿಕಾರಿಗಳ ಮೇಲೆ ಈಗಾಗಲೇ ಹೊರಸಿದೆ. ಈಗ ಮುಖ್ಯ ಕಾರ್ಯದರ್ಶಿ ವಿರುದ್ಧನೂ ಏನಾದ್ರೂ ಕ್ರಮ ತೆಗೆದುಕೊಳ್ತಾರಾ? D P A R ಕಾರ್ಯದರ್ಶಿ ವಿರುದ್ಧನೂ ಕ್ರಮ ತೆಗೆದುಕೊಳ್ತಾರಾ? ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆನಂದ್ ಬೈದನಮನೆ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಆನಂದ್, ಸರ್ಕಾರ ಏನೆಲ್ಲಾ ಕ್ರಮಗಳನ್ನ ತೆಗೆದುಕೊಳ್ತಾ ಇದೆಯೋ ಅದು ಕೂಡ ಒಂಚೂರು ಬ್ಯಾಕ್ ಫೈರ್ ಆಗ್ತಾ ಇದೆ. ಅದರಲ್ಲಿ ಮೊದಲನೇದು ಅಂದ್ರೆ ಕಮಿಷನರ್ ಸೇರಿದಂತೆ ಪೊಲೀಸ್ ಅಧಿಕಾರಿಗಳ ಅಮಾನತು ಇಡೀ ದೇಶದಾದ್ಯಂತ ಈಗ ಸುದ್ದಿ ಆಗ್ತಾ ಇದೆ. ಸರ್ಕಾರ ತನ್ನ ಮೇಲೆ ಬಂದಿರುವ ಆರೋಪಗಳನ್ನ ಇತರರ ಮೇಲೆ ಹೊರಿಸೋದಕ್ಕೆ ಎಲ್ಲ ನಿರಂತರ ಪ್ರಯತ್ನ ಮಾಡ್ತಾ ಇದೆ, ಬಟ್ ಫೇಲಿಂಗ್. ಈಗ ಮುಖ್ಯ ಕಾರ್ಯದರ್ಶಿ ಮತ್ತು ಡಿಪಿಆರ್ ಕಾರ್ಯದರ್ಶಿ ವಿರುದ್ಧವೂ ಕ್ರಮ ಆಗುತ್ತೆ ಅಂತಿದಾರಲ್ಲ.
ಭಾವನಾ, ಈ ಬೆಂಗಳೂರು ಕಾಲ್ತುಳಿತ ಪ್ರಕರಣ ಸಂಬಂಧಪಟ್ಟಾಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಅತ್ಯಂತ ಗಂಭೀರವಾದ ಮತ್ತು ಕಠಿಣವಾದ ಕ್ರಮಗಳನ್ನ ಇದುವರೆಗೆ ತೆಗೆದುಕೊಂಡಿದ್ದಾರೆ. ತಮಗೆ ಆಪ್ತರಾಗಿರ್ತಕ್ಕಂಥ ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜ್ ಅವರನ್ನು ಕೂಡ ಅಧಿಕಾರದ ಬಿಡುಗಡೆ ಮಾಡ್ತಕ್ಕ ನಿರ್ಧಾರ ತೆಗೆದುಕೊಂಡಿರ್ತಕ್ಕಂಥ ಮುಖ್ಯಮಂತ್ರಿಗಳು ಗಟ್ಟಿ ನಿರ್ಧಾರ ಮತ್ತು ಗಟ್ಟಿ ಸಂದೇಶವೊಂದನ್ನು ರವಾನೆ ಮಾಡಿದ್ದಾರೆ. ಸೊ ಇವತ್ತು ಐದು ಮೂವತ್ತರ ಸುಮಾರಿಗೆ ಮತ್ತೊಂದು ಸುತ್ತು ಇವತ್ತು ಅಧಿಕಾರಿಗಳ ಸಭೆ ಕೂಡ ನಿಗದಿಯಾಗಿದೆ. ಹಾಗಾಗಿ ಈ ಸಭೆಯಲ್ಲಿ ಇದುವರೆಗೆ ಆಗಿರ್ತಕ್ಕಂಥ ತನಿಖೆಯ ಪ್ರಗತಿ ಮತ್ತು ಮುಂದಿನ ಕಾರ್ಯತಂತ್ರಗಳ ಬಗ್ಗೆ ಕೂಡ ಚರ್ಚೆ ಆಗುತ್ತೆ. ಆದ್ರೆ ಇಲ್ಲಿ ಕೇಳಿ ಬರ್ತಾ ಇರುವಂತದ್ದು ಡಿಪಿಆರ್ ಅಧಿಕಾರಿಗಳು ಕೂಡ ನಕಾರಾತ್ಮಕವಾಗಿರ್ತಕ್ಕಂಥ ಒಂದು ಚಿಂತನೆಯನ್ನು ಮಾಡಿದ್ರು, ನಿರ್ಧಾರಗಳನ್ನು ಮಾಡಿದ್ದಾರೆ ಅಂತಕ್ಕಂಥ ಒಂದು ಅಭಿಪ್ರಾಯಗಳು ಕೇಳಿ ಬಂದಿರುವಂತಹ ಹಿನ್ನೆಲೆ ಅವ್ರ ಮೇಲೂ ಕೂಡ ಕ್ರಮ ತೆಗೆದುಕೊಳ್ಬೇಕು ಅನ್ನೋ ಒತ್ತಾಯ ಇದೆ. ಆ ಕಾರಣಕ್ಕಾಗಿ ಇವತ್ತಿನ ಸಭೆಯಲ್ಲಿ ಚರ್ಚೆ ಆಗತ್ತೆ ಅನ್ನುವಂಥದ್ದು. ಯಾಕಂತಂದ್ರೆ ಡಿಪಿಆರ್ ಸೆಕ್ರೆಟರಿ ಆಗಿರುವಂತಹ ಸತ್ಯವತಿ ಅವರು ವಿಧಾನಸೌಧದ ಮುಂದೆ ಯಾರು ಜನ ಬರಬಾರದು, ಎಲ್ಲ ಸ್ಟೇಡಿಯಂಗೆ ಹೋಗಿ ಅಂತಕ್ಕಂಥ ಸಂದೇಶವನ್ನು ಕೂಡ ಅವರು ಕೊಟ್ಟಿದ್ರು, ಮಾಧ್ಯಮಗಳಿಗೆ ರಿಯಾಕ್ಟ್ ಕೂಡ ಮಾಡಿದ್ರು. ಹಾಗಾಗಿ ಜನ ದೊಡ್ಡ ಸಂಖ್ಯೆಯಲ್ಲಿ ಕ್ರೀಡಾಂಗಣಕ್ಕೆ ಹೋದ್ರು ಅಂತಕ್ಕಂಥ ಒಂದು ಅಭಿಪ್ರಾಯ ಕೂಡ ಕೇಳಿ ಬಂದಿದೆ. ತನಿಖೆ ಹಂತದಲ್ಲಿ ಇವೆಲ್ಲವೂ ಕೂಡ ಬಹಿರಂಗ ಆಗ್ತಾ ಇದೆ. ಹೀಗಿರುವಾಗ ಡಿಪಿಆರ್ ಸೆಕ್ರೆಟರಿ ಇಂಥ ಒಂದು ಸಂದೇಶ ಕೊಟ್ಟಿದ್ರಿಂದಲೂ ಕೂಡ ಕಾಲ್ತುಳಿತಕ್ಕೆ ಕಾರಣ ಆಯ್ತಾ ಅಂತಕ್ಕಂಥ ಮಾತುಗಳು ಕೇಳಿ ಬರ್ ಬಂದಿರುವಂತ
ಆನಂದ್, ವಿಧಾನಸೌಧದ ಮುಂದೆ ಅಷ್ಟು ಕಿಕ್ಕಿರಿದು ತುಂಬಿದ್ರಲ್ಲ, ಇನ್ ಎಲ್ಲಿ ನಿಲ್ಲೋದಕ್ಕಾದ್ರೂ ಜನ ಎಲ್ಲಿದ್ರು? ರೈಟ್ಲಿ ಸೆಡ್, ಎರಡು ಅವರಿಗೆ ಮುಂಚೆ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಪ್ರೋಗ್ರಾಮ್ ಅನ್ನ ಮಾಡಿ ಅಂತ ಎರಡು ಮೂರ್ ಅವರ್ ಇದ್ದಾಗ ಹೇಳ್ತಾರೆ ಅವರಿಗೆ. What can she do? ಆಕೆ ಮಾಡೋದಾದ್ರೂ ಏನು? ಈಗ ವಿಧಾನಸೌಧದ ಹತ್ರ ಇರಬೇಡಿ ನೀವು, ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಹೋಗಿ ಅಂದ್ರೆ ವಿಧಾನಸೌಧದ ಮುಂದೆ ಕಮ್ಮಿ ಜನ ಇದ್ರ ಆನಂದ್?
ಅವರ ನಿಜವಾಗ್ಲೂ ಕೂಡ ವಿಧಾನಸೌಧದ ಮುಂದೆ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿದ್ರು. ಆದ್ರೆ ಇದು ವಿಧಾನಸೌಧದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ, ಇದು ಸರ್ಕಾರದ ಕಾರ್ಯಕ್ರಮ. ಇಲ್ಲಿ ಯಾವುದೇ ರೀತಿಯ ಅಭಿಮಾನಿಗಳು ಬರಬಾರದು ಮತ್ತು ಯಾಕಂದ್ರೆ ಹೈಕೋರ್ಟ್ ಇರುವಂತ ಕಾರಣಕ್ಕಾಗಿ ಮತ್ತು ವಿಧಾನಸೌಧ ಸೂಕ್ಷ್ಮವಾದ ಪ್ರದೇಶವಾಗಿರೋ ಕಾರಣಕ್ಕಾಗಿ ಯಾರು ಇಲ್ಲಿ ಸೇರಬೇಡಿ ಅಂತಕ್ಕಂಥ ಒಂದು ಅಭಿಪ್ರಾಯವನ್ನ ಡಿಪಿಆರ್ ಸೆಕ್ರೆಟರಿ ಸತ್ಯವತಿ ಅವರು ಹೇಳಿದ್ರು. ಆದ್ರೆ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿದ್ರು, ಆ ಅಭಿಮಾನಿಗಳು ದೊಡ್ಡ ಸಂಖ್ಯೆಯಲ್ಲಿ ಸೇರಿರುವ ಕಾರಣಕ್ಕಾಗಿ ಅಲ್ಲೂ ಕೂಡ ನಿಲ್ಲಿಕ್ಕೆ ಜಾಗ ಇಲ್ಲದಿರ್ತಕ್ಕಂಥ ವಾತಾವರಣ ಕೂಡ ನಿರ್ಮಾಣ ಆಗಿತ್ತು. ಗೊಂದಲವ ಅಸ್ತವ್ಯಸ್ತದ ಕಾರ್ಯಕ್ರಮ ಕೂಡ ನಡೀತು. ಅಂತಿಮವಾಗಿ ಈ ತನಿಖೆಯ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯಾದ ಅಭಿಪ್ರಾಯಗಳು ಮೂಡಿ ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಮತ್ತು ಈ ಪ್ರಕರಣದಲ್ಲಿ ಯಾರ್ಯಾರು ತಪ್ಪು ಮಾಡಿದರೋ, ಯಾರ್ಯಾರು ಕರ್ತವ್ಯಗಳನ್ನು ಲೋಪ ಮಾಡಿದರೋ ಅವರೆಲ್ಲರ ಮೇಲೂ ಕ್ರಮ ಆಗಬೇಕು ಅಂತಕ್ಕಂಥ ಆಗ್ರಹ ಇರುವಂತ ಹಿನ್ನೆಲೆಯಲ್ಲಿ ಸಹಜವಾಗಿ ಡಿಪಿಆರ್ ಸೆಕ್ರೆಟರಿ ಮೇಲೂ ಕೂಡ ಕ್ರಮ ಆಗಬೇಕು ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದೆ. ಬೆಂಗಳೂರು ಕಮಿಷನರ್ ಆಗಿರ್ತಕ್ಕಂಥ ದಯಾನಂದ್ ಅವರು ಯಾವುದೇ ಕಡೆ ಕಾರ್ಯಕ್ರಮ ಮಾಡೋದು ಬೇಡ ಅಂತಕ್ಕಂಥ ಅಭಿಪ್ರಾಯ ಕೊಟ್ಟಾಗ್ಲೂ ಕೂಡ ಎರಡು ಗಂಟೆ ಒಳಗೆ ನಾನು ಕಾರ್ಯಕ್ರಮಕ್ಕೆ ಬೇಕಾದ ತಯಾರಿಯನ್ನು ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಸತ್ಯವತಿ ಅವರು ಮುಖ್ಯಮಂತ್ರಿಯ ಸಮ್ಮುಖದಲ್ಲಿ ಹೇಳಿದ್ರು ಅಂತಕ್ಕಂಥದ್ದು ಕೂಡ ತನಿಖೆ ಹಂತದಲ್ಲಿ ಇದು ಬಹಿರಂಗ ಆಗಿದೆ. ಆ ಕಾರಣಕ್ಕಾಗಿ ತರ ಅಂದ್ರೆ ಹದಿನೆಂಟು ವರ್ಷಗಳ ನಂತರದಲ್ಲಿ ತಂಡ ಗೆದ್ದಿದೆ. ಹಾಗಾಗಿ ಅಭಿಮಾನಿಗಳು ದೊಡ್ಡ ಸಂಖ್ಯೆಯಲ್ಲಿ ನಿರೀಕ್ಷೆ ಮಾಡ್ತಿದ್ದಾರೆ, ನಾವು ಕಾರ್ಯಕ್ರಮ ಮಾಡೋಣ ಸರ್, ಎರಡು ಗಂಟೆ ನಾನು ತಯಾರಿ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ಸತ್ಯವತಿ ಹೇಳಿದಂತ ಕಾರಣಕ್ಕಾಗಿ ಇದು ಕೂಡ ಕರ್ತವ್ಯ ಲೋಪ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಆ ಕಾರಣಕ್ಕಾಗಿ ಈಗ ಸತ್ಯವತಿ ಅವರ ಮೇಲೆ ಯಾವ ಕ್ರಮ ಆಗತ್ತೆ ಅನ್ನುವಂಥ ಚರ್ಚೆಗಳಿರುವಂತ ಹಿನ್ನೆಲೆಯಲ್ಲಿ ಇವತ್ತು ಐದು ಮೂವತ್ತರ ಸಭೆಯಲ್ಲಿ ಯಾವ ನಿರ್ಧಾರವನ್ನು ಮುಖ್ಯಮಂತ್ರಿ ತೆಗೆದುಕೊಳ್ತಾರೆ ಅನ್ನೋದು ಕೂಡ ಬಹಳ ಪ್ರಮುಖ ಆಗತ್ತೆ.
ರೈಟ್ ಆನಂದ್, ಧನ್ಯವಾದ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.